ಐಸ್ ಕ್ರೀಮ್, ಐಸ್ ಕ್ರೀಮ್, ಬನ್ನಿ ಬನ್ನಿ, ವೆರೈಟಿ ವೆರೈಟಿ ಐಸ್ ಕ್ರೀಮ್ ತಂದಿದ್ದೀವಿ. Cup ice cream, cone ice cream, ball ice cream, ಯಾವ ಐಸ್ ಕ್ರೀಮ್ ಬೇಕು ಆ ಐಸ್ ಕ್ರೀಮ್ ತಗೊಂಡ್ ತಿನ್ ಬನ್ನಿ. ಚಾಕೋಬಾರ್ ಐಸ್ ಕ್ರೀಮ್ ಕೂಡ ಇದೆ ನಮ್ಮ ಹತ್ರ. Ice cream, ice cream. ಏನೇ ಚುಪ್ಪಿ ಇದು? ಬೆಳಗ್ಗೆಯಿಂದ ಒಂದೇ ಒಂದು ಗಿರಾಕಿನೂ ಬರ್ತಿಲ್ಲ. ಬೆಳಗ್ಗೆನೆ ಐಸ್ ಕ್ರೀಮ್ ಗಾಡಿ ತಗೊಂಡು ಇಲ್ಲಿ ಬಂದು ನಿಂತಿದೀವಿ. ಒಂದು ನರಿ ನಾಯಿ ಕೂಡ ಬರ್ತಿಲ್ವಲ್ಲ ನಮ್ ಗಾಡಿ ಕಡೆ. ಯಾರ್ ಬಂದು ಕೂಡ ಐಸ್ ಕ್ರೀಮೇ ತಗೊಂಡ್ ತಿಂತಿಲ್ಲ. ಇವು ಈ ಸಲದ ಐಸ್ ಕ್ರೀಮ್ ವ್ಯಾಪಾರ ಫ್ಲಾಪ್ ಬಿಡು. ಸುಮ್ಮನೆ ಕುತ್ಕೊಳ್ಳೋ ಗಿರೀಶ, ಬರ್ತಾರೆ, ನಾವು ಪ್ರಯತ್ನ ಪಡ್ಬೇಕು. ಎಲ್ಲರನ್ನೂ ಕೂಗಿ ಕೂಗಿ ಕರಿಬೇಕು. ಹೋಗು ನೀನಲ್ಲಿ, ಪಾರ್ಕ್ ಹತ್ರ ಜನ ಇದ್ರೆ ಕರ್ಕೊಂಬ, ಮಕ್ಕಳನ್ನೆಲ್ಲ ಕರ್ಕೊಂಬ ಐಸ್ ಕ್ರೀಮ್ ತಿನ್ನಕ್ಕೆ. ನೀನೇ ದೊಡ್ಡ ದಂಡ್ಪಿಂಡ, ಆಗ್ಲಿಂದ ಎರಡ್ ಮೂರ್ ಐಸ್ ಕ್ರೀಮ್ ತಿಂದಾಕ್ಬಿಟ್ಟೆ. ಎಲ್ಲರನ್ನು ಕರ್ಕೊಬಾರ ಅಂದ್ರೆ ಕರ್ಕೊಬರದ್ ಬಿಟ್ಟು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದೀಯಾ ನನ್ ಮುಖನ. ಇವ್ರಿಬ್ರು ಕಿತ್ತಾಡ್ತಿದ್ದಾರೆ. ಬೆಳಗ್ಗೆಯಿಂದ ನಂಗೆ ಒಂದು ಐಸ್ ಕ್ರೀಮ್ ಕೊಡ್ರು ಅಂದ್ರೆ ಕೊಡ್ಲಿಲ್ಲ. ಇವಾಗ ಇವ್ರಿಬ್ರು ಕಿತ್ತಾಡ್ಬೇಕಾದ್ರೆ ಒಂದು ಐಸ್ ಕ್ರೀಮ್ ಎಗರ್ಸ್ಕೊಂಡು ತಿಂದ್ಬಿಡ್ತೀನಿ. ಆಹಾ, ಚುಪ್ಪಿ, ಸಾಕ್ ಸುಮ್ನಿರೆ. ನಾನೇನೋ ಎರಡು ಐಸ್ ಕ್ರೀಮ್ ತಿಂದೆ, ನೀನೆಷ್ಟ್ ತಿಂದೆ? ನೀನು ಎರಡು ಕೋನ್ ಐಸ್ ಕ್ರೀಮು, ಒಂದ್ ಕಪ್ ಐಸ್ ಕ್ರೀಮ್ ತಿಂದೆ. ನನಗಿಂತ ಜಾಸ್ತಿ ತಿಂದಿದೀಯಾ. ಗಿರಾಕಿ ಬಂದಿಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗತ್ತೆ ಹೇಳು? ಇರಬರ ಐಸ್ ಕ್ರೀಮ್ನೆಲ್ಲ ನಾವೇ ತಿನ್ಬೇಕಾಗುತ್ತೆ. ಅಯ್ಯೋ, ನಾನು ನೀನು ಎಷ್ಟು ಐಸ್ ಕ್ರೀಮ್ ತಿನ್ನೋ ಲೆಕ್ಕಾಚಾರ ಬಿಡು. ಅಲ್ಲಿ ನೋಡಲ್ಲಿ, ಲಾವಿಶ್ ನಮ್ಗೆ ಗೊತ್ತಾಗ್ದಂಗೆ ಐಸ್ ಕ್ರೀಮ್ ತಗೊಂಡ್ ತಿಂತಿದಾನೆ. ಏಯ್ ಲಾವಿಶ್, ನಿಂತ್ಕೊಳ್ಳೋ, ಎಲ್ಲಿ ಹೋಗ್ತಿದೀಯಾ? ಕದ್ದ ಐಸ್ ಕ್ರೀಮ್ ತಿಂತಿದೀಯಾ? ಅಮ್ಮಂಗೆ ಹೇಳ್ತೀನಿ ಇರು. ಚುಪ್ಪಿ ಅಕ್ಕ, ಗಿರೀಶ ಅಣ್ಣ, ನಾನು ಅವಾಗ್ಲೇ ನಂಗೆ ಒಂದೇ ಒಂದು ಐಸ್ ಕ್ರೀಮ್ ಕೊಡ್ರು ಅಂತ ಕೇಳಿದ್ದಕ್ಕೆ ನೀವಿಬ್ರು ಕೊಡ್ಲಿಲ್ಲ ನನಗೆ. ಅದಕ್ಕೆ ನೀವಿಬ್ರು ಜಗಳ ಆಡ್ಬೇಕಾರೆ ಮೆಲ್ಲೆ ಒಂದು ಐಸ್ ಕ್ಯಾಂಡಿ ತಗೊಂಡ್ಬಿಟ್ಟೆ. ಆಮೇಲೆ ಒಂದು ಕಪ್ ಐಸ್ ಕ್ರೀಮು ತಿಂದ್ ಖಾಲಿ ಮಾಡ್ಬಿಟ್ಟೆ. ಹೆಂಗೆ ನನ್ನ ಐಡಿಯಾ? ನೀವಿಬ್ರು ಜಗಳ ಆಡ್ತಾ ಇರಿ, ನಾನು ಇವಾಗ ಐಸ್ ಕ್ಯಾಂಡಿ ತಿನ್ಕೊಂಡು ಮನೆಗೆ ಹೋಗ್ತೀನಿ. ಬಿಟ್ಟಿಯಾಗಿ ಐಸ್ ಕ್ರೀಮ್ ತೀಗ್ ಸಿಕ್ತು. ನಿಂತ್ಕೊಳ್ಳೋ ಇಲ್ಲಿ, ನೀನು ಮಾಡ್ತೀನಿ, ನನಗೆ ಕೈಗೆ ಸಿಗು ನೀನು, ನಿನಗೆ ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ. ಆಹಾ, ನೋಡಿದ್ಯೇನೋ ಗಿರೀಶ, ನಮ್ಮಿಬ್ರು ಜಗಳದಲ್ಲಿ ಲಾಭ ಮಾಡ್ಕೊಂಡವನು ಮೂರನೇವನು. ನಾವಿಬ್ರು ಜಗಳ ಆಡ್ಕೊಂಡು ನಿಂತ್ರೆ ಇವತ್ತು ಐಸ್ ಕ್ರೀಮ್ ವ್ಯಾಪಾರ ಮಾಡಲ್ಲ. ನಡಿ, ಗಾಡಿನ ಊರೊಳಗಡೆ ತಗೊಂಡು ಕೂಗ್ತಾ ಕೂಗ್ತಾ ಹೋಗೋಣ. ಅವಾಗ ಮನೆ ಒಳಗಡೆ ಶೆಕೆ ಶೆಕೆ ಅಂತ ಕೂತಿರೋ ಮಕ್ಕಳೆಲ್ಲ ಹೊರಗಡೆ ಅಪ್ಪ ಅಮ್ಮನ ಹತ್ರ ದುಡ್ಡು ಕಿತ್ಕೊಂಡು ಆಚೆ ಬಂದು ನಮ್ ಗಾಡಿಲಿ ಐಸ್ ಕ್ರೀಮ್ ತಗೊಂಡ್ ತಿಂದೇ ತಿಂತಾರೆ. ಇಲ್ಲಿ ನಾವು ಒಂದೇ ಕಡೆ ನಿಂತ್ಕೊಂಡ್ರೆ ಐಸ್ ಕ್ರೀಮ್ ವ್ಯಾಪಾರ ಆಗಲ್ಲ. ಬಾ ಹೋಗೋಣ. ಸರಿ ನಡಿ ಹೋಗೋಣ. ಗಾಡಿ ತಗೊಂಡು ಸುತ್ತಮುತ್ತ ಹೋಗ್ಬಿಟ್ಟು ಎಲ್ಲರನ್ನು ಕೂಗಿ ಕೂಗಿ ಕರೆಯೋಣ. ಐಸ್ ಕ್ರೀಮ್, ಐಸ್ ಕ್ರೀಮ್, ತಾಜಾ ತಾಜಾ fresh milk ice cream, cone ice cream, cup ice cream, ಬನ್ನಿ ಬನ್ನಿ ತಿನ್ನಿ, ಐಸ್ ಕ್ರೀಮ್ ತಿನ್ನಿ. ಓಹೋ, ಈ ಎರಡು ಮಕ್ಕಳು ಐಸ್ ಕ್ರೀಮ್ ಮಾರ್ತಿಯಾರೆ. ನನ್ನ ಎರಡು ಮಕ್ಕಳಿಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ. ಈ ಬೇಸಿಗೆಗಾಲದಲ್ಲಿ ಐಸ್ ಕ್ರೀಮ್ ತಿಂತಿದ್ರೆ ಓ ತುಂಬಾ ಚೆನ್ನಾಗಿರುತ್ತೆ. ಇವಾಗ್ಲೇ ಈ ಐಸ್ ಕ್ರೀಮ್ ಗಾಡಿ ಹತ್ರ ಹೋಗಿ ಐಸ್ ಕ್ರೀಮ್ನ ಕಿತ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ. ನನ್ನ ಎರಡು ಮಕ್ಕಳು ಐಸ್ ಕ್ರೀಮ್ ತಿಂದು ಫುಲ್ ಖುಷಿ ಆಗ್ತಾರೆ ಇವತ್ತು. ಐಸ್ ಕ್ರೀಮ್, ಐಸ್ ಕ್ರೀಮ್, ಬನ್ನಿ ಮಕ್ಕಳ, ಐಸ್ ಕ್ರೀಮ್ ತಗೊಳ್ಳಿ. ನನಗೆ ಐಸ್ ಕ್ರೀಮ್ ಬೇಕು. ನನ್ನ ಹತ್ರ 20 ರೂಪಾಯಿ ಇದೆ. ನಂಗೆ ದೊಡ್ಡ ಕೋನ್ ಐಸ್ ಕ್ರೀಮ್ ಬೇಕು. ನನಗೆ ಕಪ್ ಐಸ್ ಕ್ರೀಮ್ ಬೇಕು. <laughs> ನನಗೆ cup ice cream, cone ice cream, ball ice cream, ಎಲ್ಲ ಐಸ್ ಕ್ರೀಮು ಬೇಕು. ದೆವ್ವ, ಲೇ ಓಡೆ, ದೆವ್ವ ನಮ್ಮನ್ ತಿಂದಾಕ್ಬಿಡುತ್ತೆ. <laughs> ಅಮ್ಮ! ಏ, ಎಲ್ಲಿಗೆ ಓಡ್ತೀರಾ? ನಿಂತ್ಕೊಳ್ಳಿ. ಅಯ್ಯೋ, ಕಪ್ ಐಸ್ ಕ್ರೀಮ್ ಬೇಕು, ಕೋನ್ ಐಸ್ ಕ್ರೀಮ್ ಬೇಕು ಅಂತ ಹೇಳ್ಬಿಟ್ಟು ಓಡೇ ಹೋಗ್ಬಿಟ್ರಲ್ಲೋ ಗಿರೀಶ. ಹೋಗ್ಲಿ ಬಿಡು, ಇಲ್ಲಿ ಯಾರೋ ಹಿಂದೆ ಬೇರೆ ಗಿರಾಕಿ ಇದಾರೆ. Cup ice cream, cone ice cream, ball ice cream ಎಲ್ಲ ಒಬ್ರಿಗೆ ಬೇಕಂತೆ. ಒಳ್ಳೆ ವ್ಯಾಪಾರ ಕಣೋ ಇವತ್ತು. ಓಡೆ ಚುಪ್ಪಿ ಓಡೆ, ದೆವ್ವ ಕಣೆ ಇದು. ಗಿರೀಶ, ಈ ದೆವ್ವದಿಂದ ತಪ್ಪಿಸ್ಕೊಳಕ್ ಹೆಂಗೋ ಗಾಡಿ ಬಿಟ್ಟು ಓಡೋದು? ಓಡೋ, ಗಾಡಿ ಸಮೇತ ಓಡೋಣ ನಡಿಯೋ. <laughs> ನಾನ್ ನಿಮ್ಮಿಬ್ರನ್ನು ಓಡಕ್ ಬಿಡಲ್ಲ. ನನಗಿವತ್ತು ತುಂಬಾ ಐಸ್ ಕ್ರೀಮ್ ಬೇಕು. ನೀವಿಬ್ರು ಐಸ್ ಕ್ರೀಮ್ ಮಾರ್ತೀರಾ ಅಂತ ಗೊತ್ತಾದ ಕೂಡಲೇ ಇಲ್ಲಿಗೆ ನಾನು ಹಾರ್ಕೊಂಡ್ ಬಂದೆ. ನನ್ನ ಮಕ್ಕಳಿಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ. ನಾನಿವಾಗ ನಿಮ್ ಗಾಡಿಲಿರೋ ಐಸ್ ಕ್ರೀಮ್ನೆಲ್ಲ ತಗೊಂಡೋಗ್ಬಿಡ್ತೀನಿ. <laughs> ಐಸ್ ಕ್ರೀಮ್ ಬೇಕು ಅಂದ್ರೆ ತಗೊಂಡೋಗು ದೆವ್ವ, ಆದ್ರೆ ನಮಗ್ ದುಡ್ಡು ಕೊಡ್ಬೇಕು ನೀನು. ನಾವ್ ಇದನ್ನೆಲ್ಲ ದುಡ್ಡು ಕೊಟ್ಟು ತಂದಿರೋದು ಗೊತ್ತಾ? ನೀನು ಕೂಡ ದುಡ್ಡು ಕೊಟ್ಟು ತಗೊಂಡೋಗು, ನಮಗ್ ಲಾಸ್ ಆಗ್ಬಿಡುತ್ತೆ. ಏನು, ದುಡ್ಡು ಬೇಕಾ? <laughs> ನನ್ನ ಹತ್ರ ದುಡ್ಡಿಲ್ಲ. ಬೇಕಂದ್ರೆ ನಾಳೆ ನಿಮಗಿಬ್ರಿಗೂ ಚಿನ್ನ ಕೊಡ್ತೀನಿ. ನನ್ ದೆವ್ವದ ಮನೆಗ್ ಬನ್ನಿ. ಇವಾಗ ನಾನು ಈ ಐಸ್ ಕ್ರೀಮ್ ಗಾಡಿನ ನನ್ ಮನೆಗ್ ತಗೊಂಡೋಗ್ತೀನಿ. ನನ್ ಮನೆಗ್ ತಗೊಂಡೋಗಿ ನನ್ ಮಕ್ಳಿಗೆ ಕೊಡ್ತೀನಿ. ಅವರಿಬ್ರು ಖುಷಿಯಾಗಿ ಇವತ್ತು ಐಸ್ ಕ್ರೀಮ್ ತಿಂತಾರೆ. <laughs> ನಿಮಗ್ ದುಡ್ಡು ಬೇಕು ಅಂದ್ರೆ ನಾಳೆ ನನ್ ಮನೆ ಹತ್ರ ಬನ್ನಿ ಐಸ್ ಕ್ರೀಮ್ ಗಾಡಿ ತಗೊಂಡ್ ಹೋಗೋಕೆ. ಅವಾಗ ನಾನ್ ನಿಮಗ್ ಕೈ ತುಂಬಾ ಚಿನ್ನ ಕೊಡ್ತೀನಿ. ಏನು, ಚಿನ್ನ ಕೊಡ್ತೀಯ ನಮಗೆ? ಹೌದು, ಇವಾಗ ನಾನು ಐಸ್ ಕ್ರೀಮ್ ಗಾಡಿನ ತಗೊಂಡ್ ಹೋಗ್ತಾ ಇದ್ದೀನಿ. ಅಯ್ಯೋ ಗಿರೀಶ, ದೆವ್ವ ನಮ್ಮ ಐಸ್ ಕ್ರೀಮ್ ಗಾಡಿನ ತಗೊಂಡ್ ಹಾರ್ಕೊಂಡು ಹೋಯ್ತಲ್ಲೋ, ಇವಾಗ ಏನೋ ಮಾಡೋದು? ಅಯ್ಯೋ, ಚಿನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಯ್ತಲ್ಲೋ. ನಾಳೆ ಹೆಂಗೋ ದೆವ್ವದ ಮನೆ ಹತ್ರ ಹೋಗೋದು, ಗಾಡಿ ತಗೊಬರಕ್ಕೆ, ಚಿನ್ನ ಇಸ್ಕೊಂಬರಕ್ಕೆ ಹೆಂಗೋ ಹೋಗೋದು? ಚಿನ್ನ ಕೊಡ್ತೀನಿ ಅಂತ ಕರೆದ್ಬಿಟ್ಟು ನಮ್ಮನ್ನೇ ನುಂಗಿ ನೀರ್ ಎಳ್ದ್ಬಿಟ್ರೆ ಏನೇ ಮಾಡೋದು? ನಾನಂತೂ ಬರಲ್ಲಪ್ಪ. ನಿಂಗ್ ಧೈರ್ಯ ಇದ್ರೆ ನೀನೇ ನಾಳೆ ದೆವ್ವದ ಮನೆ ಹತ್ರ ಹೋಗು. ನಾನಿವಾಗ ಹೋಗಿ ಮನೇಲಿ ಗುಗ್ಗುಡಾಕೊಂಡ್ ಮಲ್ಕೊಬಿಡ್ತೀನಿ, ಹೆದ್ರಿಕೆ ಆಗ್ತೈತೆ. ಹೆಂಗಪ್ಪ ವಾಪಸ್ ತಗೊಬರೋದು ನಮ್ಮ ಐಸ್ ಕ್ರೀಮ್ ಗಾಡಿನ? ಫ್ರೆಂಡ್ಸ್, ಐಸ್ ಕ್ರೀಮ್ನ ಎಲ್ಲ ದೆವ್ವ ಎತ್ಕೊಂಡು ಹೋಯ್ತು. ಇವಾಗ ನಾನು ಮತ್ತೆ ಗಿರೀಶ ಹೆಂಗ್ ದುಡ್ಡು ಮಾಡೋದು? ಏನೋ ಚಿನ್ನ ಕೊಡ್ತೀನಿ ಅಂತ ಹೇಳೋಗಿದೆ. ನಾಳೆ ನಾವ್ ಹೆಂಗಾದ್ರೂ ಮಾಡಿ ದೆವ್ವದ ಹತ್ರ ಐಸ್ ಕ್ರೀಮ್ ಗಾಡಿ ಇಸ್ಕೊಂಬರಕ್ ಹೋಗ್ಲೇಬೇಕು. ಹೆಂಗೆ ದೆವ್ವಗೆ ನಾವು ಬುದ್ಧಿ ಕಲ್ಸೋದು ಅಂತ ನೀವೇ ಏನಾದ್ರೂ ಒಂದು ಐಡಿಯಾ ಕೊಡಿ. ಎಲ್ಲರೂ ಐಡಿಯಾಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.